ಹಾಯ್, ಹಲೋ, ನಮಸ್ಕಾರ. Welcome back to my channel. ಈ ವಿಡಿಯೋ ಯಾರು ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ತಮ್ಮನೇಲಿ ನೋಡಿ ಇವತ್ತು ನೀವೆಲ್ಲ ತಿಳ್ಕೊಂಡಿದ್ದೀರಾ, ಇವತ್ತು ಮಾನ್ಸೂನಲ್ಲಿ ಸಿಗೋ ಒಂದು ಒಳ್ಳೆ ಅದ್ಭುತವಾದ ಆಹಾರ ಅದು ಏನಂತ ನೀವು ತಮ್ಮನೇಲಿ ನೋಡಿದ್ದೀರಾ, ಅಣಬೆ. ಈ ಅಣಬೆ ಎಲ್ಲರ ಕಣ್ಣಿಗೂ ಸಿಗಲ್ಲ, ಅದನ್ನು ಇವತ್ತು ನಾವು ಹುಡುಕ್ತಾ ಹೋಗೋಣ. ಬನ್ನಿ ಫ್ರೆಂಡ್ಸ್, ವೀಡಿಯೋನ ಶುರು ಮಾಡೋಣ.
4, 6, 7, 8, 9. ಫೋಟೋ ಫೋಟೋ ಇವಾಗ ಇಲ್ಲ ನೋಡಿ, ಇಲ್ಲಿ ಅಲ್ಲಿ ಮೂರು ನೋಡಿ, ಇಲ್ಲಿ ಅಡ್ಡ ಹಿಂದ್ ಪಡ್ತೀನ. ಏಯ್ ಫೋಟೋ ಹಾಕಂತ ಹೇಳ್ತೀನಿ.
ತೆಗಿತೀನಲ್ಲ ಫೋಟೋ,
ಈಗ ಸರಿ. ಅಲ್ಲಿ ನೋಡಿ ಹೆಂಗ್ ಸಣ್ಣ ನಡ್ಜು ಹೊಡಿತಿರವಲೆ. ಬಂದಾಗ ಒಂದು ಬಾರಿ ಶಿವಕೊಂಡಿಲ್ಲೇ. ನಾನು ಒಂದ್ಸಲ ರೌಂಡ್ ಬಂದು ಹೋಗ್ತೀನಿಲ್ಲ. ಫೋಟೋ ಹಾಕಿದೆ.
ತೆಗಿತಾ ಫೋಟೋ.
ಇವಾಗ ಇಲ್ಲಿ ಎರಡು ಮೂರು.
ಈ ವಿಡಿಯೋದಲ್ಲಿ ಹೆಚ್ಚಿನದಾಗಿ ಅಣಬೆ ಸಿಕ್ಕಿಲ್ಲ. ನೆಕ್ಸ್ಟು ಅಣಬೆ ಹುಡ್ಕೋಕೆ ಅಂತಲೇ ಒಂದು ವೀಡಿಯೋ ಮಾಡ್ತೀನಿ. ನಿಮ್ಗೆ ಅಲ್ಲೊಂದು ಗುಡ್ಡ ಕಾಣುತ್ತಲ್ಲ, ಆ ಗುಡ್ಡದಲ್ಲಿ ತುಂಬ ಅಣಬೆಗಳಿದ್ದಾಳ್ತವೆ. ಒಂದು ದಿವಸ ಅಲ್ಲಿ ಹುಡ್ಕೋಕೆ ಹೋಗೋಣ, ಅವತ್ತು ನಿಮಗೆ ಸಂಕ್ಷಿಪ್ತವಾಗಿ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಈಗ ಹೊಲದಲ್ಲೇ ಎದ್ದಿದ್ದು ಸ್ವಲ್ಪ ಅಣಬೆ, ಅವನ್ನು ಕಿತ್ಕೊಂಡಿದ್ದೀನಿ.
ಎಲ್ಲರಿಗೂ ಒಂದು ಕೆಟ್ಟೆಗವ.
ಅಣಬೆಗಳಲ್ಲಿ ಭಾಳ ಜಾತಿ ಅಣಬೆಗಳು ಬರ್ತವೆ. ಕೆಲವು ತಿನ್ನೋಕ್ಕೆ ಯೋಗ್ಯವಾಗಿರ್ತವೆ, ಕೆಲವು ತಿನ್ನೋಕ್ಕೆ ಬರಲ್ಲ. ಅದೇ ರೀತಿ ಅಣಬೆ ಹುಡುಕ್ರೆ ಈ ರೀತಿ ಸ್ವಲ್ಪ ಅಣಬೆ ಸಿಕ್ತು. ಇದು ಯಾವ ಜಾತಿ ಅಣಬೆ ಅಂತ ಗೊತ್ತಿಲ್ಲ, ಆದರೆ ತಿನ್ನೋಕ್ಕೆ ಬರೋದಿಲ್ಲ ಅನ್ಸುತ್ತೆ ಇದು. ಹಾಗೆ ಸುಮ್ಮನೆ ನೋಡಿದ್ನಲ್ಲ, ನಿಮಗೆಲ್ಲ ತೋರಿಸೋಣ ಅಂತೇಳಿ ಒಂದು ವೀಡಿಯೋ ಮಾಡ್ಕೊಂಡೆ.
ಏ ಸುಮ್ಮನೆ ಕೊಡ.
ಮಾತಾಡ ಹಂಗಂದ್. ಸೂಪರ್ ಅಣ್ಣ ಮಂಗ.
ಮಳೆಗಾಲದ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕ್ಲೈಮೇಟ್ ಯಾವ ರೀತಿ ಇದೆ, ಒಳ್ಳೆ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ಅಣಬೆ ಹುಡ್ಕಕ್ಕೆ ಹೋಗೋದು, ನೋಡಿ ಅಣಬೆ ಸಿಕ್ಕಿದ ತಕ್ಷಣ ಅದನ್ನ ಕಿತ್ಕೊಳಕ್ಕೆ ಹೋಗೋದು.
ಹಾ,
ನೀವು ಯಾರಾದ್ರು ಈ ರೀತಿ ಅಣಬೆ ಹುಡ್ಕಕ್ಕೆ ಹೋಗಿದ್ದೀರಾ ಅಥವಾ ನಿಮಗೂ ಅಣಬೆ ಇಷ್ಟನಾ?
ಬಂದೆ.
ನೀವು ಅಣಬೆ ತಿಂತೀರಾ? ನಿಮ್ಗೆ ಯಾರಿಗಾದ್ರು ಅಣಬೆ ಇಷ್ಟ ಆಗಿದ್ರೆ ಕಾಮೆಂಟಲ್ಲಿ ತಿಳಿಸಿ, ನಮಗೂ ಅಣಬೆ ಇಷ್ಟ ಅಂತ.
ಇಲ್ಲಿ ನೋಡ್ಬೋರ್, ಇಲ್ಲಿ ಹೆಂಗಿದ್ದಾವೆ.
ಏಯ್, ಅದೇ.
ಹ್ಮ್
ನೋಡಿ ಎಂತ ಮಾರ್ಕ್ ಸಿಕ್ಕಿದೆ ನಿನಗೆ? ಅದೇ ಅಪ್ಪಪ್ಪ, ಇಲ್ಲ, ಅರ್ಧ ಕೆಜಿ ಹಣ್ಣು ಸಿಕ್ಕಿದ್ವಲೆ.
ಹ್ಮ್
ಈ ಥರ ತುಂಬ ಇದ್ರಾಗಲೆ
ಹ್ಮ್
ತುಂಬ ಕಾಣಿಲ್ಲ. ಅವೆಲ್ಲಿ? ನಾವು ನಾನು
ಹೆಂಗಿದಾವೆ?
ಓಯ್,
ಬಂದೆ.
ಅದು ಅಲ್ಲಿ
ಎಲ್ಲ ತುಳ್ದವೆ, ಹುಳ ತಿಂದವೆ.
ಒಳ್ಳೆ ಅಣಿವೆ ಕಣೆ. ನೀ ಹೆಂಗ್ ಗೊತ್ತೈತಿ ಮಡ್ಕ ಅವನ ತಿಂದಲ್ಲ.
ಅಂದ್ರೆ ಅವತ್ತು ಕೇಳ್ತಾರಲ್ಲ. ಬೈಕೊಂಡು ಕೇಳ್ಬೇಕು. ಹೆಂಗಂತ ಗೊತ್ತಾ? ಮಟ್ಕ ಇವೇ, ಮಟ್ಕ ಅನ್ನೋದು ಅಣ್ವಿಗೆ.
ಮಟ್ಕ ಅಂದ್ರೆ ಇವಲ್ಲ.
ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದಕ್ಕಿಂತ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ.